Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಮೂರು ಬಗೆಯ ಕಾಳುಗಳನ್ನ ಹಾಕಿ, ಹಾಗೆ ಸೊಪ್ಪು ಮತ್ತು ತರಕಾರಿನ ಹಾಕಿ ಆರೋಗ್ಯಕರವಾಗಿರುವಂಥ ಅಷ್ಟೇ ರುಚಿಯಾಗಿರುವಂಥ ಸೊಪ್ಪುಳಿನ ಯಾವ ರೀತಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಇದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಾಳುಗಳನ್ನ ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಇಡಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಅಲಸಂಡೆ ಕಾಳು, ಹಾಗೆ ಒಂದು ಇಡಿಯಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಮತ್ತು ಅಲಸಂಡೆ ಕಾಳು ಈ ಹುಳಿನಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹುಳಿ ಟೇಸ್ಟ್ ಹೆಚ್ಚಿಸೋದೇ ಇವೆರಡು ಕಾಳುಗಳು. ಬೇಳೆ ಎರಡು ಕಪ್ ಹಾಕಿದ್ರೇ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಈ ಹದದಲ್ಲೇ ನೀವು ಮಾಡಿ, ತುಂಬ ಟೇಸ್ಟಿಯಾಗುತ್ತೆ. ಅರ್ಧ ಗಂಟೆ ಮುಂಚೆನೇ ನಾನು ವಾಶ್ ಮಾಡಿ ಚೆನ್ನಾಗಿ ಮೂರು ಸಲ ವಾಶ್ ಮಾಡಿ ಅದನ್ನು ನೆನೆಸಿಟ್ಕೊಂಡಿದ್ದೆ. ಅದನ್ನು ನೀರು ಸಮೇತ ಕುಕ್ಕರ್ಗೆ ಹಾಕ್ಕೊಂಡೆ. ಹಾಗೆ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ, ಸಣ್ಣದು ಎರಡು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿನೂ ಸಹ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ಬಗೆಯ ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೀನಿ. ಕೀರೆ ಮತ್ತು ಕಿರ್ಕೀರೆ ಮತ್ತು ದಂಟು ಮೂರೂ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ನಾಲ್ಕು ಸರಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ನಾಲ್ಕು ಸರಿ ಆದರೂ ವಾಶ್ ಮಾಡಬೇಕಾಗತ್ತೆ. ಯಾವುದೇ ಸೊಪ್ಪಾದರೂ ಸರಿ ಒಂದು ನಾಲ್ಕು ಸರಿ, ಮೂರಿಂದ ನಾಲ್ಕು ಸರಿ ವಾಶ್ ಮಾಡಿ ಆ ನಂತರ ನಾವು ಅಡುಗೆಗೆ ಬಳಸಿದ್ರೆ ಒಳ್ಳೆಯದು. ಈ ಸೊಪ್ಪಿನ ಜಾಗದಲ್ಲಿ ನೀವು ಪಾಲಕ್ ಸೊಪ್ಪನ್ನು ಹಾಕ್ಬೋದು, ಹಾಗೆಯೇ ಮೆಂತ್ಯ ಸೊಪ್ಪು ಸಹ ಹಾಕ್ಬೋದು, ಸಬ್ಸಿಗೆನೂ ಹಾಕ್ಬೋದು. ಯಾವ ಸೊಪ್ಪು ಇರುತ್ತೋ ಆ ಸೊಪ್ಪನ್ನ ಹಾಕಿ ನಾವು ಈ ಹುಳಿನ ರೆಡಿ ಮಾಡ್ಬೋದು. ಯಾವುದೇ ಸೊಪ್ಪು ಹಾಕಿದ್ರೂ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಚಕ್ಕೋತ ಸಹ ಬಳಸ್ಬೋದು. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಜಿಲ್ ತಕ್ಕೊಳ್ತೀನಿ. ಮೂರು ತೆಗೆದ್ರೂ ಸಾಕಾಗತ್ತೆ, ಇಲ್ಲ ಅಂದರೆ ಮೂರಿಂದ ನಾಲ್ಕು ತೆಗೆದ್ರೂ ಆಗುತ್ತೆ. ನಾನು ಜಸ್ಟ್ ಮೂರು ವಿಜಿಲ್ ತಕ್ಕೊಳ್ತೀನಿ. ಈಗ ನೋಡಿ, ಚೆನ್ನಾಗಿ ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಅರ್ಧ ಗ್ಲಾಸ್ ನೀರು ಸಾಕು ಕಾಳು ಬೇಯುವಷ್ಟು. ಸೊಪ್ಪಿಗೆ ಅಷ್ಟು ನೀರು ಬೇಕಾಗಿಲ್ಲ, ಕಾಳು ಬೇಯುವಷ್ಟು ಹಾಕಿ ನೀರು ಬೇಯಿಸ್ ನೀರು ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ಈಗ ಟೊಮೆಟೊನೆಲ್ಲ ಬೆಂದಿರೋ ಟೊಮೆಟೊನೆಲ್ಲ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಒಂದು ಸೌಟಷ್ಟು ಸೊಪ್ಪು ಮತ್ತು ಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ಇದ್ರ ಸಮೇತ ನಾವು ರುಬ್ಕೋಬೇಕಾಗತ್ತೆ. ಚೆನ್ನಾಗಿ ಆರಿಸ್ಬಿಟ್ಟು ಆ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಒಂದು ಸೌಟಷ್ಟು ಸೊಪ್ಪು ಹಾಗೆ ಬೆಂದಿರೋ ಅಂಥ ಟೊಮೆಟೊ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡೆ. ಎರಡೂವರೆ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಬೇಳೆ ಸಾಂಬಾರಿಗೆ ಯಾವ ಸಾಂಬಾರು ಪುಡಿ ಬಳಸ್ತೀವೋ ಆ ಸಾಂಬಾರು ಪುಡಿನ ಹಾಕಿದ್ರೆ ಆಯಿತು. ರೆಡಿಮೇಡ್ ಪುಡಿ ಹಾಕ್ತೀವಿ ಅಂದ್ರೂ ಅದನ್ನು ಸಹ ಹಾಕ್ಕೋಬೋದು ಈ ಟೈಮಲ್ಲಿ. ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸಾಂಬಾರು ಪುಡಿನ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ.
ಒಂದು ನಾಲ್ಕೈದು ಕರಿಬೇವು ಎಲೆನ ನೀರಲ್ಲಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗಾಳಿ ಕಾಲ ಆಗಿರೋದ್ರಿಂದ ಕರಿಬೇವಲ್ಲಿ ಧೂಳು ಮತ್ತು ಹುಳಗಳಿರೋದ್ರೆ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಬಳಸ್ಕೋಬೇಕಾಗತ್ತೆ. ಈಗ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೀರು ಹಾಕ್ತೀರಾ ನುಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ನೀರು ಹಾಕೋ ಅಗತ್ಯ ಇಲ್ಲ, ಟೊಮೆಟೊನಲ್ಲೂ ನೀರಿನ ಅಂಶ ಇರುತ್ತೆ. ಹಾಗೆ ಈ ಹುಳಿಗೆ ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ನೀವು ಯಾವುದೇ ತರಕಾರಿನ ಇದಕ್ಕೆ ಸೇರಿಸ್ಬೋದು, ಬಟ್ ಆಲೂಗೆಡ್ಡೆ ಬದನೆಕಾಯಿ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಹುಳಿನಲ್ಲಿ. ನಾವು ಈ ಈ ಸೊಪ್ಪುಳಿಗೆ ಈ ಆಲೂಗೆಡ್ಡೆ ಬದನೆಕಾಯಿ ಹಾಕೋದ್ರಿಂದ ನಿಜವಾಗ್ಲೂ ನಮ್ಮ ಕಡೆ ಎಲ್ಲ ಕಡಲೆ ಸಾರು ಅಂತ ಮಾಡ್ತಾರೆ, ಆ ರೀತಿಯ ಟೇಸ್ಟ್ ಬರುತ್ತೆ ಈ ಸಾಂಬಾರು. ಈಗ ರುಬ್ಬಿಟ್ಕೊಂಡಿದ್ದೀನಿ, ಹಾಗೆ ತರಕಾರಿನೂ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆ ಮಾಡೋಣ ಬನ್ನಿ, ಅಷ್ಟೇ, ಇನ್ನೇನಿಲ್ಲ. ಒಂದು ಪಾತ್ರೆನ, ದಪ್ಪನಾದ ಪಾತ್ರೆನ ಸ್ಟವ್ ಮೇಲೆ ಕಾಯಕ್ಕಿಟ್ಟಿದ್ದೀನಿ. ದಪ್ಪ ತಳದಿಕ್ಕಿದ್ರೆ ಒಳ್ಳೆಯದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಸಿಡಿಸ್ಕೊಂಡೆ. ಆ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಜಜ್ಜಿಟ್ಕೊಂಡಿರೋಂಥ ಒಂದು ಹತ್ತು ಬೆಳ್ಳುಳ್ಳಿನ ಹಾಕ್ಕೊಂಡೆ. ಬೆಳ್ಳುಳ್ಳಿ ಕಂಪಲ್ಸರಿ ಹಾಕಿ, ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದು ಅರ್ಧ ಮಿಕ್ಕಿರೋವಂಥ ಅರ್ಧ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಹಾಗೆ ವಾಶ್ ಮಾಡಿ ಇಟ್ಕೊಂಡಿರೋವಂಥ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಂಡೆ. ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು. ಈಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಹಿಂಗೆ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಆ ನಂತರ ನೀರಲ್ಲಿ ಇಟ್ಕೊಂಡಿರೋ ಅಂಥ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಎಲ್ಲ ತರಕಾರಿಗಳನ್ನೂ ಹಾಕ್ಕೋಬೋದು. ನಾನು ಜಸ್ಟ್ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಬೇರೆ ಹುಳ್ಳಿಕಾಯಿನೂ ಹಾಕ್ಕೋಬೋದು, ಕ್ಯಾರೆಟು, ಗೆಡ್ಡೆಕೋಸು ಅದನ್ನು ಸಹ ಹಾಕ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ ನಂತರ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಡು ಎಣ್ಣೆಯಲ್ಲೇ ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ ತರಕಾರಿನ, ಅಂದರೆ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾವೆಷ್ಟು ಚೆನ್ನಾಗಿ ಬದನೆಕಾಯಿನ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಹುಳಿ. ನೀಟಾಗಿ ಫ್ರೈ ಮಾಡ್ಕೋಬೇಕು ಮಾತ್ರ, ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ನಿಜವಾಗ್ಲೂ ನೀವು ತಪ್ಪದೆ ಮಾಡಿ. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ ಹೊರತು ಟೇಸ್ಟ್ ಮಾತ್ರ ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಈಗ ಚೆನ್ನಾಗಿ ಬೆಂದಿದೆ, ನೋಡ್ತಿರ್ಬೋದು. ಒಂದು ಅರ್ಧ ಬರ್ಧ ಆದರೂ ನಾವು ಬೇಯಿಸ್ಕೊಂಡು ಆ ನಂತರ ನಾವು ಸಾಂಬಾರಿಗೆ ಹಾಕೋಬೇಕಾಗತ್ತೆ, ಅಂದರೆ ಕುಕ್ಕರ್ಗೆ ಹಾಕೋಬೇಕಾಗತ್ತೆ. ಈಗ ಇದನ್ನು ಬೆಂದಿರೋಂಥ ಸೊಪ್ಪಿಗೆ ಹಾಕ್ಕೊಳ್ತೀನಿ.
ಹಾಗೆ ರುಬ್ಬಿರುವಂಥ ಖಾರನೂ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇ, ಕುಕ್ಕರ್ಗೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಮಸಾಲೆ, ಗಟ್ಟಿ ಖಾರನೇ ಹಾಗೇ ಸೊಪ್ಪು ಮತ್ತು ತರಕಾರಿಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಕುದಿಸ್ಕೊಳ್ತೀನಿ ಒಂದೆರಡು ನಿಮಿಷ. ಆ ನಂತರ ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಇವಾಗ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಸಣ್ಣ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಸಾಂಬಾರು ಕುದಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ತಂಗ್ಳು ಸಾರಂತೂ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈ ಹುಳಿ ಅಂತೂ ಈ ಕನ್ಸಿಸ್ಟೆನ್ಸಿಲಿ ನಾನು ಸಾಂಬಾರು ರೆಡಿ ಮಾಡಿದ್ದೀನಿ. ನಾನು ಮುದ್ದೆ ಮತ್ತು ಅನ್ನಕ್ಕಂತ ಮಾಡ್ತಾಯಿರೋದು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಟೇಸ್ಟ್ ನೋಡಿಬಿಟ್ಟು. ಉಪ್ಪು ಕಡಿಮೆ ಇತ್ತು, ಹಾಗಾಗಿ ಉಪ್ಪು ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ, ಅಂದರೆ ಸಾಂಬಾರು ಪುಡಿ ಹಾಕ್ಕೊಂಡೆ. ಇನ್ನೊಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಭಾಳನೇ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಕ್ಕಳುಗಳು ಸೊಪ್ಪು ತರಕಾರಿನ ಹಾಗೆ ಮಾ ಪಲ್ಯ ಮಾಡಿಕೊಟ್ರೆ ತಿನ್ನೋದಿಲ್ಲ. ಈ ರೀತಿ ಸಾಂಬಾರುಗಳ ಥರ ಮಾಡಿಬಿಟ್ಟು ಅನ್ನದ ಅನ್ನದ ಜೊತೆ ಮಿಕ್ಸ್ ಮಾಡಿಕೊಟ್ಬಿಟ್ರೆ ತಿನ್ನೋದೇ ಗೊತ್ತಾಗೋದಿಲ್ಲ ಮಕ್ಕಳಿಗೆ ಸೊಪ್ಪು ತಿಂತಾಯಿದ್ದೀವಿ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ, ನೋಡ್ತಿದ್ದೀರಾ. ನಾವು ಎಷ್ಟು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ರೆಡಿ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಲಿದೆ. ನಾನು ಮುದ್ದೆಗಂತ ಮಾಡಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ಅಷ್ಟೇ. ಈಗ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ ಸಾಂಬಾರು, ಅಂದರೆ ತರಕಾರಿ ಎಲ್ಲ ಸೊಪ್ಪು ಸಹ ಚೆನ್ನಾಗಿ ಬೆಂದಿದೆ, ಮುಂಚೆನೇ ಬೆಂದೋಗಿದೆ, ಕಾಳು ಸಹ ಬೆಂದಿದೆ, ಒಂದು ಹದವಾಗಿ ರೆಡಿಯಾಗಿದೆ. ಈಗ ಸಾಂಬಾರು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ನಾನು ಊಟಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಮುದ್ದೆ ಜೊತೆ ಅಂತೂ ಬಿಸಿ ಬಿಸಿ ಸೊಪ್ಪುಡಿ ಅಂತೂ ಏಳು ಮಾಡಿಸ್ದಂಗಿತ್ತು ಮುದ್ದೆಗೆ. ಬಿಸಿ ಬಿಸಿ ಇದ್ದಾಗ ಮುದ್ದೆ ಅಂತೂ ಕಂಪಲ್ಸರಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಅದ್ರ ಮೇಲೆ ಒಂಚೂರು ತುಪ್ಪ ಹಾಗೆ ಜೊತೇಲಿ ಒಂದು ಉಪ್ಪಿನಕಾಯಿ ಇದ್ಬಿಟ್ರೆ ನಿಜವಾಗ್ಲೂ ಏನಂತಲೇ ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರೋ ಅಂಥ ಊಟ ಅಂತಲೇ ಹೇಳ್ಬೋದು. ಯಾವ ನಾನ್ ವೆಜ್ಜು ಸಹ ಬೇಡ. ಈಗ ಊಟ ರೆಡಿಯಾಗಿದೆ, ತಿನ್ನೋದಷ್ಟೇ ಬಾಕಿ ಇರೋದು. ನೀವು ಸಹ ತಪ್ಪದೆ ಈ ರೆಸಿಪಿನ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ. ನಾನು ಮಾಡಿರೋ ಅಂಥ ಈ ಸೊಪ್ಪುಳಿನ ಆದಷ್ಟು ನೀವು ಕೂಡ ಮಾಡಿ, ವಾರಕ್ಕೊಮ್ಮೆ ಆದರೂ ಮಾಡಿ ಆರೋಗ್ಯವಾಗಿರಿ. ನಾವು ಆವಾಗವಾಗ ಮಾಡ್ತಾನೇ ಇರ್ತೀವಿ. ಸೊಪ್ಪಿತ್ತು ಅಂದರೆ, ಫ್ರೆಶ್ ಸೊಪ್ಪಿತ್ತಂದರೆ ಈ ಥರ ಸಾಂಬಾರುಗಳನ್ನ ಮಾಡ್ಬೋದು. ಯಾವಾಗೂ ಒಂದೇ ಥರ ಸಾಂಬಾರು ಮಾಡಿ ಬೇಜಾರಾಗಿದ್ದಾಗ ಈ ಥರ ಸಾಂಬಾರನ್ನ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you for watching.